ನಮಸ್ತೆ ವೀಕ್ಷಕರೇ, Raj Fort City ಚಾನೆಲ್ಗೆ ಸ್ವಾಗತ. ಇವಾಗ ಒಂದು ಮ್ಯಾಕ್ಸಿಮೋ ಅಂದರೆ ಬಜಾಜ್ ಮೋಟಾರ್ಸ್ ಅವ್ರದ್ದು ಒಂದು ಮ್ಯಾಕ್ಸಿಮೋ ಮೂರು ಗಾಲಿ ಆಟೋ ಸೇಲಿಗೆ ಬಂದಿದೆ, passenger auto. ಈ ಗಾಡಿ ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ವಿಡಿಯೋ ಎಲ್ಲ ಡೀಟೇಲ್ಸ್ ಸಿಕ್ಕಾದ್ಮೇಲೆ ನಿಮಗೆ ವಿಡಿಯೋದ ಕೊನೆಯಲ್ಲಿ ಓನರ್ ನಂಬರ್ ಸಿಗುತ್ತೆ ವೀಕ್ಷಕರೇ. ವಿಡಿಯೋನ ಪೂರ್ತಿ ನೋಡಿ, ಡೀಟೇಲ್ಸು ಮತ್ತು ಓನರು ಎರಡೂ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಯಾವುದೇ ವಿಡಿಯೋ ನೆಕ್ಸ್ಟು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದಾಗ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅಭಿಪ್ರಾಯ ಇದ್ದರೆ ನಿಮ್ಮ ಗಾಡಿ ಫೋಟೋಸ್ ಮತ್ತು ಡೀಟೇಲ್ಸ್ನ ಇವಾಗ ಏನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನೀವು ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸ್ನ ಡೀಟೇಲ್ಸ್ನ ಹಾಗೆ ಒಂದು ಯಾವ್ದಾದ್ರು ವೀಡಿಯೋ ಇದ್ದರೂ ಸಹ ನಿಮ್ಮ ಗಾಡಿದು ಅದನ್ನು ಒಂದು ವೀಡಿಯೋ ಸಹ ನಮ್ಮ ಈ ಕೆಳಗಿನ ಸಂಖ್ಯೆಗೆ ವಾಟ್ಸಪ್ ಮುಖಾಂತರ ಕಳಿಸಿದರೆ ಮತ್ತು ನಾವು ನಿಮಗೆ ಕರೆ ಮಾಡಿ ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಸ್ವಲ್ಪ ಆದಷ್ಟು ಬೇಗ ಸೇಲ್ ಆಗ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಇದು ಗಾಡಿ ಓನರ್ ನಂಬರ್ ಅಲ್ಲ, ಕನ್ಫ್ಯೂಸ್ ಮಾಡ್ಕೊಂಬೋಗ್ಬೇಡಿ. ಈ ಕಾಣಿಸ್ತಿಲ್ಲ, ಇದು ಗಾಡಿ ಓನರ್ ನಂಬರ್ ಅಲ್ಲ. ಗಾಡಿ ಓನರ್ ನಂಬರು ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ಸಿಗುತ್ತೆ. ವಿಡಿಯೋನ ಪೂರ್ತಿ ನೋಡಿ ದಯವಿಟ್ಟು, ಯಾಕಂದರೆ ಈ ನಂಬರಿಗೆ ಕರೆ ಮಾಡ್ತಿದ್ದಾರೆ, ಪದೇ ಪದೇ ಹೇಳ್ತಿದ್ದೀನಿ, ನೀವು ಪದೇ ಪದೇ ಇದೇ ನಂಬರಿಗೆ ಕರೆ ಮಾಡ್ತಿದ್ದೀರ. ಹಾಗಾಗಿ ಇದು ಗಾಡಿ ಓನರ್ ನಂಬರ ವಿಡಿಯೋದ ಲಾಸ್ಟಲ್ಲಿರುತ್ತೆ, ಓಕೆನಾ? ಕನ್ಫ್ಯೂಸ್ ಮಾಡ್ಕೊಂಬೋಗ್ಬೇಡಿ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡಿದಾರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಓನರೇ ಸ್ವಲ್ಪ ತಿಳಿಸಿದ್ದಾರೆ. ಅದೊಂದು ಆಡಿಯೋ ಕ್ಲಿಪ್ನ ಇವಾಗ ಪ್ಲೇ ಮಾಡ್ತೀನಿ ವೀಕ್ಷಕರೇ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಯಾಕಂದರೆ ಅವ್ರು ಹೇಳುವಾಗ ಏನಾದರೂ ಮಾಹಿತಿ ಮಿಸ್ ಮಾಡ್ಕೊಬೇಡಿ. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ, ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ನಿಮಗೆ ಓನರ್ ನಂಬರ್ ಸಿಗುತ್ತೆ ವಿಡಿಯೋದ ಕೊನೆಯಲ್ಲಿ. ಒಂದು ನಿನ್ನೆ ಅಪ್ಪೆ ಗಾಡಿ ಕಳಿಸಿದ್ರು,
ಅಪ್ಪೆ ಗಾಡಿ ಅಲ್ರಿ ಸರ್, ಅದು ಬಜಾಜ್ ರೀ.
ಬಜಾಜ್
ಬಜಾಜ್ ಮ್ಯಾಕ್ಸಿಮಾ ರೀ.
ಮ್ಯಾಕ್ಸಿಮನಾ?
ಹಾಂ ರೀ.
ಓಕೆ ಓಕೆ, ಅದು ಯಾವ್ದು ಸರ್ ಮಾಡಲ್ ಅದು?
ಎರಡು ಸಾವಿರದ ಹದಿನಾಲ್ಕು ರೀ ಸರ್.
ಎರಡು ಸಾವಿರದ ಹದಿನಾಲ್ಕು. ನೀವು ಎಷ್ಟನೇ ಓನರ್ ಸರ್?
ನಾವೀಗ ಮೂರನೇ ಓನರ್ ರೀ ಸರ್ ಅದಕ್ಕೆ.
ಮೂರಾ?
ಹಾಂ, ತೊಗೊಳೋರು ನಾಲ್ಕನೇದವ್ರು ನೋಡಿರಿ ಸರ್.
ಹಾಂ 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 ಎಷ್ಟು ಹೊಡಿದೆ ಸರ್ ಅದು?
ಗಾಡಿ ಅದೊಂದು ನಲವತ್ತೈದು ಸಾವಿರ ಓಡಿರ್ಬೇಕು ರೀ.
ಬರೀ ನಲವತ್ತೈದಾ?
ಹಾಂ ಸರ್. ಅಂದ್ರೆ ಓನ್ ಆಗಿ ತೋ ನಮ್ಮ ಅಣ್ಣಾರ ಕಡೆನೇ ಇದ್ದಿದ್ದು ರೀ ಅದು.
ಹಾಂ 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 ಹಾಂ
ಈಗ ರೀಸೆಂಟಾಗಿ ಮೂರು ತಿಂಗ್ಳು ಆತು ರೀ, ಅದು ಮೀಟ್ರ್ ಕೇಬಲ್ ಬಂದ್ ಆಗೈತೆ ರೀ.
ಹ್ಞೂ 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 ಹ್ಞೂ
ಅದ್ರ ಹಿಂದೆ ಓಡಿದ್ದು ಅಷ್ಟೇ ಐತ್ರಿ.
ಸರಿ ಸರಿ. ಟೈರೆಲ್ಲ?
ಟೈರ್ ಎಲ್ಲ ಹೊಸವು ಅದಾವೆ ರೀ, ಎರಡು ಹೊಸವು ಅದಾವೆ ರೀ ಹಿಂದಲ್ವು.
ಹ್ಞೂ ಹ್ಞೂ
ಒಂದು ಮುಂದಲ್ದು ಅಷ್ಟೇ ಒಂದು ಐವತ್ತು ಐವತ್ತೈದು ಪರ್ಸೆಂಟ್ ಐತ್ರಿ.
ಹ್ಞೂ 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 ಇದು ಎಫ್ ಸಿ ಇನ್ಸೂರೆನ್ಸನ್ನು ಎಲ್ಲೇ ಮಾಡಿದೆ ಸರ್ ಅದು?
ಡ್ಯೂ ಅದಾವೆ ರೀ ಸರ್ ಅವು. ಒಂದೊಂದು ಹದಿನೈದು ದಿವಸ ಆತು ರೀ ಈಗ ಡ್ಯೂ ಆಗಿ.
ಓ, ಅಂದರೆ ರೀಸೆಂಟಾಗಿ ಡ್ಯೂ ಇದಾವೆ.
ಹಾಂ, ಡ್ಯೂ ಆಗ್ಯಾವ ರೀ.
ಹ್ಞೂ, ಅಂದರೆ ನೀವು ಏನು ಕಟ್ಕೊಡ್ತೀರಾ ಅವನ್ನೆಲ್ಲ?
ಕಟ್ ಕೊಡು ಅಂದ್ರೆ ಕಟ್ ಕೊಡ್ತೀವಿ ರೀ.
ಹ್ಞೂ ಹ್ಞೂ
ಅವರ ಕಟ್ಕೊಂತೀನಿ ಅಂದ್ರೆ ಅವರ ಕಟ್ಕೊಡ್ರಿ.
ಹ್ಞೂ ಹ್ಞೂ ಒಳಗೆ ಏನೋ ಪ್ಲಾಟ್ಫಾರಮ್ ಟಿಂಕರಿಂಗ್ ಏನಾದರೂ ಕೆಲಸ?
ಏನಿಲ್ಲ ರೀ ಸರ್, ಎಲ್ಲ ಮಾಡ್ಸಿದ್ದೈತೆ.
ಹಾಂ, ಎಲ್ಲ ನೀಟಾಗಿದೆಯಾ?
ಹಾಂ ರೀ, ಇಂಜನ್ ಕೆಲಸನೂ ಮೊನ್ನೆ ಮಾಡಿಸಿತ್ತು ರೀ.
ಹಾಂ,
ಎಲ್ಲ ನೀಟಾಗೈತೆ ರೀ, ಗಾಡಿ ಗುಡ್ ಕಂಡೀಷನ್ ಐತ್ರಿ.
ಹ್ಞೂ ಹ್ಞೂ ಓಕೆ ಓಕೆ. ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಕವರ್ಸ್ ಎಲ್ಲ ಚೆನ್ನಾಗೈತೆ ಸರ್.
ಹಾಂ, ಎಲ್ಲಿದೆ ಸರ್ ಗಾಡಿದು?
ಗದಗ ಡಿಸ್ಟಿಕ್ ಚಿಂಚಲಿ ರೀ.
ಗದಗ ಡಿಸ್ಟಿಕ್
ಚಿಂಚಲಿ.
ಸಿಂಚಲಿ.
ಹಾಂ ರೀ.
ಹ್ಞೂ, ಅಂದರೆ ಅಲ್ಲೇ ಇರುತ್ತೆ ಗಾಡಿ ನಿಮ್ಮ ಹಳ್ಳಿ ಹಳ್ಳಿನಾ ಅದು?
ಹಾಂ, ಹಳ್ಳಿನ ರೀ ಸರ್.
ಓಕೆ, ಗಾಡಿ ಏನು ಹೇಳ್ತೀರಾ ಪ್ರೈಸು?
ಸರ್ ಅದಕ್ಕೆ ಈಗ ಹೆಂಗೈತೆ ಹಂಗೆ ರೀ, ಡ್ಯೂ ಇದ್ದಿದ್ದ ರೀ.
ಹಾಂ,
ಒಂದು ಮೂವತ್ತೈದು ಹೇಳತ್ತೀವಿ ರೀ, ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಒಂದು ಮೂವತ್ತೈದು ಐತಿ ಈಗ ಪ್ರೆಸೆಂಟ್. ಒಂದು ಮೂವತ್ತೈದು ಅಂದರೆ ಈಗ ತಗೊಳ್ಳೋರು ಕಟ್ಕೊಂಬೇಕಾ?
ತೊಗೊಂಡವ್ರು ಕಟ್ಕೋಬೇಕು ರೀ.
ಹಾಂ ಹಾಂ ಹಾಂ
ನಾವ ಕಟ್ಕೊಡು ಅಂದ್ರೆ ರೀ ಒಂದು ಐವತ್ತು ಆಗತ್ತೆ ರೀ.
ಹ್ಞೂ ಒಂದು ಐವತ್ತು ಫೈನಲ್ ಆಗುತ್ತಾ ಏನು ಹೆಚ್ಚು ಕಡಿಮೆ ಆಗುತ್ತಾ?
ಹೆಚ್ಚು ಕಮ್ಮಿ ಆಗತ್ತೆ ರೀ, ಫೈನಲ್ ಅಂತ ಏನಿಲ್ಲ ರೀ.
ಹ್ಞೂ, ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಈಗ ಹೇಳಿದ್ದೆ ಏನು ಫೈನಲ್ ಅಲ್ಲ ರೀ ಸರ್ ಅದು.
ಹಾಂ,
ಹೆಚ್ಚು ಕಮ್ಮಿ ಗಾಡಿ ಬಂದು ನೋಡಿದ್ರಂದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ರೀ.
ಅದೇ ಅದೇ ಈ ಕಸ್ಟಮರು ಡೈರೆಕ್ಟ್ ಬಂದು ವಿಸಿಟ್ ಮಾಡಿ ಗಾಡಿ ಕಂಡೀಷನ್ ಎಲ್ಲ ಚೆಕ್ ಮಾಡ್ಕೊಂಡ್ರೆ ಅವರು ಒಂದು ಮಾತುಕತೆ ಆಗುತ್ತೆ ಹೆಚ್ಚು ಕಡಿಮೆ.
ಹಾಂ, ಆಗತ್ತೆ ರೀ ಸರ್.
ಓಕೆ, ಯಾವ ಊರಂದ್ರೆ ಹೇಳೋದು ಇನ್ನೊಂದು ಸತಿ?
ಗದಗ ಡಿಸ್ಟಿಕ್ ಚಿಂಚಲಿ.
ಚಿಂಚಲಿ.
ಹ್ಞೂ,
ಓಕೆ, ಇದೇ ನಂಬರಾ ನಿಮ್ಮದು?
ಇದೇ ನಂಬರ್ ಸರ್.
ಸರಿ ಆಯ್ತು ಸರ್, ಅಪ್ಡೇಟ್ ಮಾಡ್ತೀನಿ.
ಹಾಂ ರೀ.
ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ನಿಮಗೆ ಇನ್ನೂ ಈ ಗಾಡಿ ಬಗ್ಗೆ ಡೀಟೇಲ್ಸು ಏನಾದರೂ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ನೀವು ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ, ಮೊಬೈಲ್ ನಂಬರು, ಇದು ಈ ಗಾಡಿ ಓನರ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಓನರ್ಗೆ ಕರೆ ಮಾಡ್ಬೋದು. ನಿಮಗೆ ಏನೇ ಡೀಟೇಲ್ಸ್ ಬೇಕಂದ್ರೂ ಸಹ ಅವ್ರ ಕಡೆಯಿಂದನೇ ಮಾಹಿತಿ ಪಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಇನ್ನೂ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.